ಇಳಕಲ್ ಪೊಲೀಸ್ ಠಾಣೆಯಿಂದ ನಾನು PSI SR Nayak ಅಂತೇಳಿ ಮಾತಾಡ್ತಾ ಇದ್ದೀನಿ. ನಮ್ಮ ಬಾಗಲಕೋಟೆ ಜಿಲ್ಲೆಯ ನಮ್ಮ SP ಸಾಹೇಬರಾದಂತಹ ಅಮರನಾಥ್ ರೆಡ್ಡಿ ಸಾಹೇಬರು ಮಾರ್ಗದರ್ಶನದಲ್ಲಿ ಹಾಗೂ CPI ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಇದು ಡ್ರೋನನ್ನು ತರಿಸಿದ್ದಕ್ಕೆ ನಾನು ನಿಮ್ಮಲ್ಲಿ ವಿವರಣೆ ನೀಡ್ತೀನಿ. ಈ ಡ್ರೋನ್ ಯಾತಕ್ಕೋಸ್ಕರ ತೊಗೊಂಡ್ಬಂದಿದ್ದಾರೆ ಅಂತೇಳಿ. ಡ್ರೋನನ್ನು ಈಗ ಬಕ್ರೀದ್ ಹಬ್ಬ ಬಂದಿದೆ. ಬಕ್ರೀದ್ ಹಬ್ಬದ ಸಲುವಾಗಿ ಗೋ ಹತ್ಯೆ ಮಾಡಬಾರ್ದಂತ ನಾವು ಸಾಕಷ್ಟು ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿದ್ದೀವಿ. ಆಮೇಲೆ ಎಲ್ಲರಿಗೂ ಹೇಳಿದ್ದೀವಿ, ಕರೆದು ಲೀಡರ್ಸ್ ಹೇಳಿದ್ದೀವಿ, ಮಸೀದಿಗೆಲ್ಲ ಹೇಳ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಎಲ್ಲಾದ್ರೂ ಮತ್ತೆ ಕಳವಿಲಾಗಲಿ ಏನಾದರೂ ಮಾಡಿದ್ರೂ ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವೆಲ್ಲ ಅವೇರ್ನೆಸ್ಸನ್ನು ಕೂಡ ಮಾಡಿದ್ವಿ. ಮುಂಜಾಗ್ರತಾ ಕ್ರಮವಾಗಿ ನಮ್ಮೆಲ್ಲ ಆಫೀಸರ್ ಸಿಬ್ಬಂದಿಗಳನ್ನು ಪೆಟ್ರೋಲಿಂಗ್ ಮಾಡಿದ್ದಾರೆ. ಹಾಗೂ ನಮ್ಮ ASIಗಳಿಗಂತೂ ಕಂಟಿನ್ಯೂ 24x7 ತನಕ ನಮ್ಮ ಡ್ಯೂಟಿ ನಡೀತಾ ಇದೆ. ಆಮೇಲೆ ಇನ್ನೊಂದು ವಿಷಯ, ಇದು ಡ್ರೋನ್ ಬಿಡಲಿಕ್ಕೆ ಕಾರಣ ಏನಂದರೆ, ಎಲ್ಲಾದರೂ ಕಳವಿಲೆ ಯಾರಾದರೂ ಕಟ್ಟಿದ್ರಂತಂತಂದರೆ ಆ ಡ್ರೋನ್ ಮುಖಾಂತರ ನಾವು ನೋಡಿ ಅವ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಆಮೇಲೆ ಅವ್ರ ಬಗ್ಗೆ ನಾವು ಏನು ಕೇಸ್ ರಿಜಿಸ್ಟರ್ ಮಾಡ್ಕೋಬೇಕು, ಕೇಸ್ ರಿಜಿಸ್ಟರ್ ಮಾಡಿ ಅದನ್ನು ನಾವು ಕಾನೂನು ಕ್ರಮವಾಗಿ ನಾವು ಅದನ್ನು ಮುಂದುವರಿಸ್ತೀವಿ. ಅದಕ್ಕೋಸ್ಕರ ಈ ಡ್ರೋನನ್ನು ನಾವು ತರಿಸಿ ಎಲ್ಲ ಕಡೆಯೂ ನಾವು ಅದನ್ನು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಎಲ್ಲಾದ್ರೂ ಯಾರಾದ್ರೂ ಕಟ್ಟಿದ್ರು ಕೂಡ ಅದನ್ನು ಅವರಿಗೆ ಇದನ್ನು ಬಿಟ್ಟು ನಮ್ಮನ್ನು ಈ ರೀತಿ ಅವರು ಆ ಕೇಸ್ ರಿಜಿಸ್ಟರ್ನ ಮಾಡ್ತಾರಂತ ಹೇಳಿ ಗೊತ್ತಾಗಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ಗೋ ಹತ್ಯೆಯನ್ನು ತಡೆಯೋಗೋಸ್ಕರ ನಾವು ಈ ಡ್ರೋನ್ ತರಿಸಿ ಈ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಮೀಡಿಯಾದವರು ಕೂಡ ನಾವು ನಮ್ಮ ಈ ಹೇಳಿಕೆಯನ್ನು ಕೊಟ್ಟಿದ್ದನ್ನು ಹಾಗೂ ಇಳಕಲ್ಲದು ಎಲ್ಲ ಎಲ್ಲರಿಗೂ, ಇಳಕಲ್ ಆಗಲಿ ಆಜು ಬಾಜುದವರಾಗಲಿ ಎಲ್ಲರಿಗೂ ಈ ನಮ್ಮ ಡ್ರೋನ್ದು ವಿಷಯ ಆಗಲಿ, ನಾವು ಹೇಳಿದ್ದನ್ನು ವಿಷಯ ಆಗಲಿ, ಡ್ರೋನ್ ಯಾತಕ್ಕೋಸ್ಕರ ತರಿಸಿದ್ದೀವಿ ಅನ್ನುವಂಥದ್ದನ್ನು ನೀವು ತಾವು ಸ್ವಲ್ಪ ಅವೇರ್ನೆಸ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ.